Hello ವೀಕ್ಷಕರೇ, ನಮಸ್ಕಾರ. ಇದು public news twenty four into seven. ನಾನು ನಿಮ್ಮ ನಿಧಿ. ನಾವು ಇವತ್ತು ಬಂದಿರೋದು ಲೆಗ್ಗೇರಿಯಲ್ಲಿರುವ ವಿನಯ್ ಕಾರ್ ಪ್ಲೇಸ್ಗೆ. ಇಲ್ಲಿ ಏನೇನು ಆಫರ್ಸ್ ಇದೆ, ಎಷ್ಟು ವೆರೈಟೀಸ್ ಇದೆ, ಎಷ್ಟು ಮಾಡೆಲ್ಸ್ ಇದೆ, ಲೋನ್ ಅವೈಲಬಲ್ ಇದೆಯಾ ಎಲ್ಲ ಕೇಳ್ಕೊಬರೋಣ. ನಮ್ಮ ಜೊತೆಲಿದ್ದಾರೆ ವಿನಯ್ ಅವರು. ಬನ್ನಿ. ನಮಸ್ತೆ ಸರ್. ಸರ್, ನಿಮ್ಮ ಹತ್ರ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕಾರ್ ಇದೆ, ಅದನ್ನ ಹೇಳ್ಬೋದಾ ಸರ್?
ಮೇಡಮ್, ಎಲ್ಲ ಬ್ರ್ಯಾಂಡು ಇದೆ ಮೇಡಮ್.
ಓಕೆ
ಯಾವ ಬ್ರ್ಯಾಂಡ್ ಬೇಕೋ ಎಲ್ಲ ಬ್ರ್ಯಾಂಡು ಇದೆ.
ಓಕೆ ಸರ್, ನಿಮ್ಮ ಫಸ್ಟ್ ಕಾರ್ ಯಾವ್ದು ಸರ್? ಎಲ್ಲಿಂದ ಬಜೆಟ್ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್, ಇದು ಎಕ್ಸೆಂಟು ಟ್ವೆಂಟಿ ಮಾಡಲು, ಸಿಂಗಲ್ ಓನರು, ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹ್ಞೂ
ಹದಿನೈದು ಗಾಡಿ ಇತ್ತು, ಅದರಲ್ಲಿ ಏಳು ಗಾಡಿ ಸೇಲ್ ಆಗಿದೆ ಮೇಡಮ್. ಇನ್ನೊಂದು ಸ್ವಲ್ಪ ಗಾಡಿ ಇದೆ, ಅದನ್ನು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀವಿ,
ಓಕೆ, ಲೋನ್ ಅವೈಬಲ್ ಆಗುತ್ತೆ?
ಮಾಡಿಕೊಡ್ತೀವಿ ಮೇಡಮ್. ಲೋನ್ ನಾವೇ ಮಾಡಿಸ್ಕೊಡ್ತೀವಿ.
ಓಕೆ,
ಐವತ್ತು ಸಾವಿರ ಡೌನ್ ಪೇಮೆಂಟ್ ತಂದರೆ ಸಾಕು, ಲೋನ್ ಮಾಡಿ.
ಫಿಫ್ಟಿ ತೌಸಂಡಿಂದ starting from fifty thousand fifty thousand down payment ಅಂದರೆ ಈ ಕಾರ್ ನಿಮಗೆ.
ಹೌದು.
ನೆಕ್ಸ್ಟ್ ಆ ಕಾರ್ ಆಯಿತು, ನೆಕ್ಸ್ಟ್ ಇನ್ಯಾವ ಕಾರ್ ಆಫರ್ ಇದೆ ಸರ್?
ಮರಾಜ ಇದೆ ಮೇಡಮ್, ಇದು ಟ್ವೆಂಟಿ ಮಾಡಲು, ಸಿಂಗಲ್ ಓನರು, ಐದು ಲಕ್ಷ ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಓಕೆ,
ಐವತ್ತು ಸಾವಿರ ತಂದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ.
ಏನು ಆಫರ್ ಇದೆ ಸರ್ ನಿಮ್ಮ ಹತ್ರ? ನಾನು ವೀಡಿಯೋ ನೋಡ್ಕೊಂಬಂದರೆ
ಏನಿಲ್ಲ ಮೇಡಮ್, ಐವತ್ತು ಸಾವಿರ ತರಲಿ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿಸ್ಕೊಡ್ತೀವಿ.
ಅಯ್ಯೋ ಡೌನ್ ಪೇಮೆಂಟ್ ಫಿಫ್ಟಿ ತೌಸಂಡ್ ತೊಗೊಂಬಂದ್ರೆ ಸಾಕು, ಈ ಗಾಡಿ ನಿಮಗೆ.
ಸಾಕು, ಇನ್ನು ಮಿಕ್ಕಿದೆಲ್ಲ. ಹೌದು.
ಓಕೆ
ಇದು ಇ ಟಿ ಎಸ್ ಇದೆ ಮೇಡಮ್, ಸಿಕ್ಸ್ಟೀನ್ ಮಾಡಲು, single owner, document running ಇದೆ.
ಓಕೆ, single owner ಇದು. ಹ್ಞೂ
ಸಿ ಸಿ ಕಂಡೀಷನ್ ಕೊಡ್ತೀವಿ. ನಾಲ್ಕು ಅರವತ್ತು ಕೊಡ್ತೀವಿ.
ನಾಲ್ಕು ಅರವತ್ತು.
ನಾಲ್ಕು ಅರವತ್ತು. ಎರಡು ಲಕ್ಷ ಲೋ ಡೌನ್ ಪೇಮೆಂಟ್ ತಗೊಂಡ್ರೆ ಲೋನ್ ಮಾಡಿಸ್ಕೊಡ್ತೀವಿ.
ಲೋನ್ ನೀವೇ ಮಾಡಿಸ್ಕೊಡ್ತೀರಾ?
ಹೌದು, ನಾವೇ ಮಾಡ್ತೀವಿ.
ವೈಟ್ ಬೋರ್ಡ್ ಗಾಡಿನೂ ಇದೆಯಾ ಸರ್? ಎಲ್ಲೋ ಬೋರ್ಡ್?
ಇಲ್ಲ ಮೇಡಮ್, ವೈಟ್ ಬೋರ್ಡ್ ಯಾವುದೂ ಇಲ್ಲ, ಬರೀ ಎಲ್ಲ ಬೋರ್ಡ್, ಎಲ್ಲ ಎಲ್ಲ ಬೋರ್ಡ್.
ಎಲ್ಲ ಯೆಲ್ಲೋ ಬೋರ್ಡ್ ಗಾಡಿ. ಸರ್, ಈ ಗಾಡಿ ಬಗ್ಗೆ ಹೇಳ್ಬೋದಾ?
ಇದು ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಮೇಡಮ್.
ಓಕೆ,
ಮೂರು ಎಪ್ಪತ್ತು ಹೇಳ್ತಾ ಇದೀವಿ, ಮೂರುವರೆ ಕೊಡ್ತೀವಿ ಮೇಡಮ್. ಎರಡು ಲಕ್ಷ ತ ಹೌದು, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಕಮ್ಮಿನೂ ಮಾಡ್ಕೋತೀರಾ, ಹೆಚ್ಚು ಕಮ್ಮಿ?
ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ತಂದ್ರೆ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಒಂದೂವರೆ ಲಕ್ಷ ತೊಗೊಂಬಂದ್ರೆ ಸಾಕು, ಡೌನ್ ಪೇಮೆಂಟ್ ಮಾಡ್ಕೊಡ್ತೀರಾ.
ಮಾಡಿಸ್ಕೊಡ್ತೀವಿ.
ಇನ್ನೂ ಹೆಚ್ಚಿನ ಡೀಟೇಲ್ಸ್ಗೆ ಇಲ್ಲೇ ಬಂದು ವಿಸಿಟ್ ಮಾಡಿದ್ರೆ ನೀಟಾಗಿ ಹೇಳ್ತೀರಾ.
ಹೌದು ಮೇಡಮ್. ಹೇಳಿ.
ಹೇಳಿ.
ಫೋರ್ಟೀನ್ ಮಾಡಲು ನೋಡಿದ್ರಲ್ಲ ಮೇಡಮ್, ಇದು ಏಯ್ಟೀನ್ ಮಾಡಲು, ಸೆಕೆಂಡ್ ಓನರು.
ಹಾಂ, ಓಕೆ,
ಇದೊಂದು ಐದೂವರೆ ಲಕ್ಷ ಕೊಡ್ತೀವಿ ಮೇಡಮ್ ಇದು.
ಐದೂವರೆ ಲಕ್ಷ.
ಹೌದು, ಇದನ್ನು ಲೋನ್ ಮಾಡಿಸ್ಕೊಡ್ತೀವಿ.
ಇದು ಲೋನ್ ಅವೈಲಬಲ್ ಇದೆ, ಗುಡ್ ಕಂಡೀಷನಲ್ಲಿದೆ.
ಹೌದು ಮೇಡಮ್, ಗುಡ್ ಕಂಡೀಷನ್.
ಇನ್ಶೂರೆನ್ಸ್ ಎಲ್ಲ ಸರ್?
ಎಲ್ಲ ರನ್ನಿಂಗ್ ಮಾಡಿ ಸಿ ಸಿ ಕಂಡೀಷನ್ ಕೊಡ್ತೀವಿ. ಸಿ ಸಿ ಇಲ್ಲದೆ ಕೊಡಲ್ಲ, ಎಲ್ಲ ಸಿ ಸಿ ಎತ್ತೆ ಕೊಡಲ್ಲ.
ಓಕೆ,
ಇದೆಲ್ಲ ಟ್ವೆಂಟಿ ಮಾಡಲು, ಸಿಂಗಲ್ ಓನರು, ಹುಂಡೈ ಎಕ್ಸೆಂಟು, ನಾಲ್ಕು ಲಕ್ಷ ಹೇಳ್ತಾ ಇದೀವಿ, ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ. ಈ ಗಾಡಿಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಬಂದರೂ ಮಾಡಿಸ್ಕೊಡ್ತೀವಿ ಲೋನು. ಇದು ಬಂದು ಟೋಟಲ್ ಹದಿನೈದು ಗಾಡಿ ಇತ್ತು, ಈಗ ಏಳು ಗಾಡಿ ಮಾತ್ರ ಉಳಿದಿದೆ.
ಇದೆಲ್ಲ ಟ್ವೆಂಟಿ ಮಾಡಲ್ ಆಯ್ತು. ನೆಕ್ಸ್ಟ್ ಮಾಡಲ್ ಯಾವ್ದಿದೆ, ನೆಕ್ಸ್ಟ್ ಯಾವ ಯಾವ ಕಾರ್ ಇದೆ ಅಂತ ಹೇಳ್ಬೋದಾ ಸರ್?
ಇದು ಮರಾಜ ಇದೆ ಮೇಡಮ್, ನೈನ್ಟೀನ್ ಮಾಡಲು, ಸಿಂಗಲ್ ಓನರು, ಗುಡ್.
ಓಕೆ, ಇದು
ಹೌದು, ಇದಕ್ಕೂ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಬೇಕು.
ಇದಕ್ಕೂ ಐವತ್ತು ಸಾವಿರ.
ಹೌದು, ಇದಕ್ಕೂ ಐವತ್ತು ಸಾವಿರ ಮಾಡಲಿ, ಮಿಕ್ಕಿ ನಾಲ್ಕು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ,
ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀವಿ, ಲೋನ್ ಮಾಡಿಸ್ಕೊಡ್ತೀವಿ. ಇದೆಲ್ಲ ಏಯ್ಟೀನ್ ಮಾಡಲು, ನಾಲ್ಕು ಗಾಡಿ ಇದೆ. ಇದು ಏಯ್ಟೀನ್ ಮಾಡಲು, ನಾವೊಂದು ನಾಲ್ಕು ಎಂಬತ್ತು ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ, ಸೆಕೆಂಡ್ ಓನರ್. ಅದು ಬಿಟ್ಟರೆ ಪೆಟ್ರೋಲ್ ಸಿ ಎನ್ ಜಿ ಒಂದು ಗಾಡಿ ಇದೆ ಸರ್, ಟ್ವೆಂಟಿ ಟೂ ಮಾಡಲು, ಅದೊಂದು ಐದು ಎಂಬತ್ತು ಕೊಟ್ಬಿಡ್ತೀವಿ. ಇದು ಡಾಕ್ಯುಮೆಂಟ್ ರನ್ನಿಂಗ್ ಮಾಡಿಕೊಡ್ತೀವಿ. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
Okay sir, ನಾವು ವಿಡಿಯೋ ನೋಡ್ಕೊಂಡ್ ಬಂದಿರೋ ವೀಕ್ಷಕರಿಗೆ ಏನು ಆಫರ್ ಕೊಡಬೇಕು ಅಂತ ಹೇಳ್ತೀರಾ ಸರ್?
ನಿಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷ ಡೌನ್ ಪೇಮೆಂಟ್ ಇರೋದು ಐವತ್ತು ಸಾವಿರಕ್ಕೆ ಮಾಡ್ಕೊಡ್ತೀನಿ.
ಐವತ್ತು ಸಾವಿರಕ್ಕೆ ಮಾಡ್ಕೊಡ್ತೀರಿ.
ಹೌದು, ಮಾಡ್ಕೊಡ್ತೀನಿ.
ಯಾವ ಗಾಡಿಗೆ ಮಾಡ್ಕೊಡ್ತೀರಾ ಸರ್?
ಹ್ಯುಂಡೈ ಎಕ್ಸೆಂಟು ಟ್ವೆಂಟಿ ಮಾಡಲು ಮರಾಜ, ಆ ಎರಡು ಗಾಡಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ.
ಓಕೆ, ಅವೆರಡಕ್ಕೂ ಬರೀ ಐವತ್ತು ಸಾವಿರ ತಂದರೆ ಸಾಕು.
ಹೌದು, ನಿಮ್ಮ ಕಡೆಯಿಂದ ಬಂದರೆ ಐವತ್ತು ಸಾವಿರ ತಂದರೆ ಸಾಕು, ಮಿಕ್ಕಿದ್ದು ನಾನು ಲೋನ್ ಮಾಡ್ತೀನಿ.
ಓಕೆ ಓಕೆ ಸರ್, ನಿಮ್ಮ ಕಸ್ಟಮರ್ ರಿವ್ಯೂ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರು ಇನ್ನೂ ನೋಡ್ತಾ ಇದ್ದಾರೆ ಮ್ಯಾಮ್, ಅವ್ರು ನೋಡ್ಬಿಟ್ಟು ಹೇಳ್ಬೇಕು, ಅವ್ರನ್ನ ಕೇಳುವಂತ್ರಿ.
ಓಕೆ ಓಕೆ ಸರ್, ಅದು ಗಾಡಿ ಮಾಡಲ್ ಯಾವುದು ಸರ್?
ಟ್ವೆಂಟಿ ಮಾಡಲು ಸಿಂಗಲ್ ಓನರ್.
ಓಕೆ ಸರ್, ಈ ಗಾಡಿ ಬಗ್ಗೆ ಹೆಂಗ ಅನಿಸ್ತು ಸರ್ ನೀವು ತೊಗೊಂಡಿದ್ದೀರಲ್ಲ?
ಅದೇ ಗಾಡಿ ಎಲ್ಲ ಕಮ್ಮಿ ಓಡಿರೋ ಗಾಡಿ ಅಂತ ಹೇಳ್ತಾ ಇದ್ದಾರೆ, ನೋಡ್ತಾ ಇದೀವಿ, ಚೆನ್ನಾಗಿದೆ.
ಓಕೆ
ಆಲ್ರೆಡಿ ಮೂರು ಸೇಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಹುಂಡೈದು.
ಹಾಂ
ಟೆಸ್ಟ್ ಡ್ರೈವ್ ನೋಡ್ಬಿಟ್ಟು ಚೆನ್ನಾಗಿದ್ರೆ ನಾವು ತಗೊಳ್ತೀವಿ.
ಓಕೆ ಸರ್, ನೀವು ಯಾವಾಗಲೂ ಬರ್ತೀರಾ? ಇದು ಫಸ್ಟ್ ಟೈಮ್ ಸರ್ ನೀವು ಬರ್ತಿರೋದು?
ಇದು ಈ ಕಡೆ ಫಸ್ಟ್ ಟೈಮು.
ಓಕೆ
ನಮ್ಮದು ಎಕ್ಸ್ಚೇಂಜಲ್ಲಿ ಇದೆ, ಎಕ್ಸ್ಚೇಂಜಲ್ಲಿ ವೈಟ್ ಬೋರ್ಡ್ ಗಾಡಿ ಇದೆ, ಕೊಟ್ಬಿಟ್ಟು ಕ್ಯಾಶ್ ಮಾಡ್ತೀವಿ.
ಓಕೆ ಹಾಂ ಎಷ್ಟು ಸರ್ ಪ್ರೈಸ್ ಇದು? ಹೆಚ್ಚು ಕಮ್ಮಿ ಮಾಡ್ಕೋತಾರಾ ಸರ್?
ಹೆಚ್ಚು ಕಮ್ಮಿ ಅವರು ಮಾತಾಡ್ತೀನಿ ಮಾತಾಡ್ತೀನಿ
ಮಾತಾಡ್ತೀನಿ ಅಂತ ಅಂತಾರೆ. ಓಕೆ ಸರ್, ರೇಟಿಂಗ್ ಕೊಡ್ಬೇಕಂದ್ರೆ ಎಷ್ಟು ಕೊಡ್ತೀರಾ sir? One to five
five ಒಂದು ಫೈವ್ ಅಂದರೆ ಕೊಡ್ಬೋದು, ಒಂದು ಫೋರ್ ಏಯ್ಟಿ
four point eight ಕೊಡ್ಬೋದು. ಅಷ್ಟು ಚೆನ್ನಾಗಿದೆ. ನಿಮ್ಗೆ ಫಸ್ಟ್ ಟೈಮ್ ಬಂದಿದ್ದಕ್ಕೆ ಇಷ್ಟು ಇಷ್ಟ ಆಯಿತು ಅಂತ ಹೇಳ್ತಿದ್ದೀರಾ.
ವೆಹಿಕಲ್ ಔಟ್ ಎಲ್ಲ ಓಕೆ, engine condition ಎಲ್ಲ ನೋಡ್ಬಿಟ್ಟು ತಗೋಬೋದು.
Okay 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 sir, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.